ಅಜ್ಜಿ, ಅಜ್ಜಿ,
ಯಾರಮ್ಮ ನೀನು?
ಅಜ್ಜಿ, ವೈದ್ಯರಿದ್ದಾರ ಅಜ್ಜಿ?
ಮಲ್ಕೊಂಡವನೆ.
3 ದಿವಸದಿಂದ ನಮ್ಮ ಅಪ್ಪಯ್ಯನ ಮೈಗೆ ಹುಷಾರಿಲ್ಲ. ನಾನ ತಪ್ಪಿ ಬಿತ್ಕೊಂಡವನೆ. ಔಷಧಿ ಕೊಟ್ಟಿಲ್ಲ ಅಂದ್ರೆ ಸತ್ತೇ ಹೋಗ್ಬಿಡ್ತಾನೆ ಅಜ್ಜಿ. ಬಸಿ ಬೇಗ ವೈದ್ಯನ ಎಪ್ಸಜ್ಜಿ.
ಅಯ್ಯೋ, ಹೇಳದ್ನಲ್ಲಮ್ಮ, ಅವ್ನಿಗೆ ಮೈ ಹುಷಾರಿಲ್ಲ ಮಲ್ಕೊಂಡವನೆ ಅಂತ.
ಎಪ್ಸಜ್ಜಿ, ನಿಂದಮ್ಮಯ್ಯ ಅಂತೀನಿ, ವಸಿ ಬೇಗ ಎಪ್ಸಜ್ಜಿ. ಅಜ್ಜಿ, ಅವ್ರಿಗೊಂಚೂರು ಎಚ್ಚರ ಆದ್ರೆ ಅವ್ರನ್ನ ಪಟ್ನ ಕರ್ಕೊಂಡು ಹೋಗ್ತೀವಜ್ಜಿ. ಎಪ್ಸಜ್ಜಿ, ನಿಂದಮ್ಮಯ್ಯ ಅಂತೀನಿ.
ಏ ಹೋಗಮ್ಮ, ಅವನಿಗೆ ಹುಷಾರಿಲ್ಲ ಅಂತ ಹೇಳ್ತಾನೆ ಇದ್ದೀನಿ.
ರಾಗಿಣಿ, ರಾಗಿಣಿ, ನನ್ ಗುರ್ತಿರ್ಲಿಲ್ವಾ? ನಾನು ರಾಗಿಣಿ, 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 ಬಾ ರಾಗಿಣಿ,
ಅಜ್ಜಿ, ಅಜ್ಜಿ, ಅಯ್ಯೋ ಅಜ್ಜಿ,
ಏಯ್ ಬಿಡ,
ರಾಗಿಣಿ, ರಾಗಿಣಿ,
ಬಿಡಿ ನನ್ನ, ಅಯ್ಯೋ ಬಿಡಿ, ಬಿಡಿ ನನ್ನ, ನಾನು ಆಗಿಲ್ಲ, ಬಿಡಿ ನನ್ನ, ಬಿಡಿ ಅಜ್ಜಿ, ಅಜ್ಜಿ.
ಏಯ್ ಬಿಡ ಬಿಡ ಅವಳನ್ನ, ಬಿಡ ಬಿಡ.
ರಾಗಿಣಿ, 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 ನನ್ ಬಿಟ್ಟಾಕ್ಬೇಡ ರಾಗಿಣಿ, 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 ನಿಂತ್ಕೋ ರಾಗಿಣಿ.
ಬೇಡ, ನಾನು ಆಗಿನಿಲ್ಲ, ನಿಂದಮ್ಮಯ್ಯ ಅಂತ ನಾನು ಬಿಟ್ಬೇಡಿ, ಬಿಡಿ ನನ್ನ,
ನನ್ ಮಾತು ಕೇಳು ರಾಗಿಣಿ, ರಾಗಿಣಿ ನನ್ ಮಾತು ಕೇಳು.
ಬಿಡಿ ನನ್ನ,
ನಾನು ರಾಗಿಣಿ, ರಾಗಿಣಿ ನನ್ ಮಾತು ಕೇಳು.
ಬಿಡಿ.
ಹೊಡಿಬೇಡ್ರಪ್ಪ, ಅಯ್ಯೋ ನನ್ ಮೊಮ್ಮಗನ್ ಹೊಡಿಬೇಡ್ರಪ್ಪ, ಬಿಟ್ಟು ಬಿಡ್ರಪ್ಪ. ಅಯ್ಯೋ ನನ್ ಮೊಮ್ಮಗನ್ ಯಾಕಪ್ಪ ಹೊಡೆದ್ರಿ? ಅವನು ಏನಪ್ಪ ಮಾಡ್ದ?
ಇವ್ರು ಹೊಡೆಯೋದೇನ್ ಬಂತಜ್ಜಿ, ಸ್ವಲ್ಪ ತಡವಾಗಿ ನೀವು ಬಂದಿದ್ರೆ ಕತ್ರ ಸಾಕ್ಬಿಡ್ತಿದ್ವಿ.
ಗೋಪಾಲ, ಗೋಪಾಲ, ಏನಾಯ್ತು ನಿಂಗೆ?
ಮನೇಲಿ ಇವನಿಗೆ ಸುಖ ಸಿಕ್ಕಿಲ್ಲ ಅಂತ ಕಾಣ್ತದೆ, ಅದಕ್ಕೆ ಕಂಡವ್ರ ಹೆಂಗಸ್ರ ಮೇಲೆಲ್ಲ ಹಿಂಗ್ ಬೀಳ್ತಾವನೆ.
ಎಂಡ್ರಾದವಳು ಗಂಡನ್ ತಾವು ಮಲ್ಗಿದ್ದಿದ್ರೆ ಹಿಂಗ್ಯಾಕಾಗ್ತಿತ್ತು?
ನಿನ್ಗಿನ್ನೂ ಬುದ್ಧಿ ಬಂದಿಲ್ಲ. ನನ್ನ ಮೊಮ್ಮಗನ್ನ ಹುಚ್ಚಿನಾಗಿ ಮಾಡಿ ಮಾನ ಮರ್ಯಾದೆ ಬಿಟ್ಟು ಊರು ಕೇರಿ ಎಲ್ಲ ಅಲಿಯಾಗಿ ಮಾಡ್ದೆ. ಇಲ್ಲಿ ವ್ರತ ಮಾಡ್ತಾ ಕೂತಿದ್ದೀಯ. ಸಾಕ್ ಮಾಡು ನಿನ್ನ ವ್ರತನ. ಸಂತೋಷವಾಗಿರೋ ಸಂಸಾರಕ್ಕೆ ವ್ರತ ಅನ್ನೋ ಮುಳ್ಳು ಚುಚ್ಚಿ ಗಾಯ ಮಾಡ್ಕೊಂಡಿದ್ಯಾ. ಕೊನೇ ಸಾರಿ ಹೇಳ್ತಾ ಇದ್ದೀನಿ, ಹೀಗೆ ವ್ರತ ಅಂತ ಕೂತ್ರೆ ನನ್ನ ಮೊಮ್ಮಗನಿಗೆ ಇನ್ನೊಂದು ಹೆಣ್ಣು ತಂದೆ ಮದುವೆ ಮಾಡ್ತೀನಿ, ಹುಷಾರ್.
ನೀನು ಮುತ್ತೈದೆಯಾಗಿರಬೇಕಾದರೆ ನನಗೆ ತಾಳಿ ಭಾಗ್ಯ ಬೇಕು. ಅತಿಥಿ ಸತ್ಕಾರ ಮಾಡದವಳ ಪತಿ ಹಾಗೂ ಮಾತು ತಪ್ಪಿದ ಸತಿ ಇಬ್ಬರು ಬಿರುಗಾಳಿಗೆ ಸಿಕ್ಕಿದ ತರಗೆಲೆಯಾಗುತ್ತೀರಾ.
ಇವಳು ಹೆಣ್ಣಲ್ಲ, ರಾಕ್ಷಸಿ.
ಮನೇಲಿ ಸುಖ ಸಿಗಕ್ಕಿಲ್ಲ ಅಂತ ಕಾಣ್ತದೆ, ಅದಕ್ಕೆ ಕಣ್ಕಂಡ್ ಹೆಂಗಸ್ರ ಮೇಲೆಲ್ಲ ಹಿಂಗ್ ಬೀಳ್ತಾವನೆ.
ನಾಗೇಂದ್ರ, ಎಲ್ಲ ನಿನಗೆ ಒಪ್ಪಿಸಿದ್ದೇನೆ.
ಭಾನುಮತಿ, ನನಗ್ ಗೊತ್ತಮ್ಮ ನೀನ್ ಈ ನಿರ್ಧಾರಕ್ಕೆ ಬರ್ತೀಯಾ ಅಂತ.
ಅಮ್ಮ, ನಿಮ್ಮ ಮಾತನ್ನ ಪಾಲಿಸಬೇಕಾದ್ರೆ ನನಗೆ ಬೇರೆ ಮಾರ್ಗವೇ ಇಲ್ಲ. ಹಾಗೇನಾದ್ರೂ ಬೇರೆ ಮಾರ್ಗ ಇದ್ರೆ ನನಗೆ ದಯವಿಟ್ಟು ಹೇಳ್ತೀರಾ?
ಮಾರ್ಗ ಮಾರ್ಗ
ಮಾರ್ಗಗಳು ಇದ್ದರೆ ಹೇಳು, ಅದಕ್ಕೆ ಪ್ರತಿಯಾಗಿ ಅಸ್ತ್ರಗಳು ನನ್ನ ಬಳಿ ಇವೆ. ನಿನ್ನ ಭಾನುಮತಿಗೆ ಮಾರ್ಗಗಳು ಇದ್ದಷ್ಟು ಕಷ್ಟಗಳು ಎದುರಾಗಲಿವೆ.
ಅಮ್ಮ, ಯಾಕಮ್ಮ ಸುಮ್ಮನೆ ನಿಂತಿದ್ಯಾ?
ಭಾನುಮತಿ, ನಿನ್ಗಿರೋದೊಂದೇ ಮಾರ್ಗ, ವ್ರತ. ಅದನ್ ಮಾತ್ರ ಮರಿಬೇಡಮ್ಮ.
ನನಗೆ ನನ್ನ ಗಂಡನ ಪ್ರಾಣಕ್ಕಿಂತಲೂ ಹೆಚ್ಚು ಯಾವುದೂ ಇಲ್ಲ. ಕೊಟ್ಟ ಮಾತನ್ನ ನಾನು ಯಾವತ್ತೂ ತಪ್ಪೋದಿಲ್ಲ.
ರಾಗಿಣಿ, ರಾಗಿಣಿ.
ನೋಡಿದ್ರ ನನ್ನ ಮೊಮ್ಮಗನಿಗೆ ಎಂತ ಪರಿಸ್ಥಿತಿ ಬಂತು.
ಯಾರಮ್ಮ ಈ ಹುಡುಗಿ?
ಅಜ್ಜಿ, ನಾನ್ ವ್ರತ ಬಿಡೋಕ್ಕಾಗಲ್ಲ. ನೀವು ಮತ್ತೊಂದು ಹುಡುಗಿನ ತಂದು ನಿಮ್ಮ ಮೊಮ್ಮಗನಿಗೆ ಮದ್ವೆ ಮಾಡ್ತೀನಿ ಅಂತ ಹೇಳಿದ್ರಿ. ಅದಕ್ಕೂ ಮುಂಚೆ ನಾನೇ ಈ ಹುಡುಗಿನ ಕರ್ಕೊಂಬಂದೆ ಅಜ್ಜಿ.
ರಾತ್ರಿ ಹೇಳಿದ್ದು ನನಗ್ ಕೋಪ ಬಂದಮ್ಮ.
ಅಜ್ಜಿ, ಕೋಪ ಬಂದಿದ್ದು ತಾಪದಿಂದ, ತಾಪ ಬಂದಿದ್ದು ಈ ಭಾನುಮತಿ ವ್ರತದಿಂದ. ನಿಮಗೂ ಅವ್ರಿಗೂ ತುಂಬಾ ನೋವಾಗಿದೆ ಅಂತ ಅನ್ಸುತ್ತೆ. ಅದಕ್ಕೆ ನಾನು ಸವತಿಯಾಗಿ ವ್ರತ ಮಾಡ್ತಾ ಇರ್ತೀನಿ. ಹಾಗಂತ ನಾನು ಇವಳಿಗೆ ಆ ದೇವ್ರೆದ್ರಿಗೆ ಮಾತು ಕೊಟ್ಬಿಟ್ಟಿದ್ದೀನಿ ಅಜ್ಜಿ.
ಮುಚ್ಚಮ್ಮ ಬಾಯ್ನ. ಮಾತ್ ಕೊಟ್ಟಿದ್ದಾಳಂತ ಮಾತು. ಯಾರನ್ ಕೇಳಿ ಮಾತ್ ಕೊಟ್ಟೆ? ನನ್ ಕೇಳಿ ಮಾತ್ ಕೊಟ್ಯಾ? ಇಲ್ಲ ಅಜ್ಜಿನ್ ಕೇಳಿ ಮಾತ್ ಕೊಟ್ಯಾ? ಮನೇಲಿ ಹಿರಿಯೋರು ಹಾಕಿದ್ ಗೆರೆನ ದಾಟ್ಬಾರ್ದು ನೀನು. ಏನೋ ಸಂಸಾರದಲ್ಲಿ ಒಂದ್ ಮಾತ್ ಬರುತ್ತೆ ಹೋಗುತ್ತೆ, ತೃಣಾನ ಬೆಟ್ಟ ಮಾಡ್ಬಿಟ್ಟಿದ್ಯಾ?
ಅಪ್ಪ, ಗುಡ್ಡ ಆಗೋದನ್ನ ನನ್ ಕಡ್ಡಿ ಎಷ್ಟು ಹಗೂರ ಮಾಡಿದ್ದೀನಪ್ಪ. ನನ್ ಮಾತ್ ಕೊಡೋಕ್ಕಿಂತ ಮುಂಚೆ ಕೇಳಿದ್ರು ಈಗ ಆಡೋ ಮಾತುಗಳೇ ಬರ್ತಿದ್ವಪ್ಪ.
ಭಾನು, ಇದೇನ್ ಕನಸು ನನ್ಸೋ?
ಅಜ್ಜಿ, ಹಿರಿಯರು ಬಾಯಲ್ಲಿ ಬಂದ ಮಾತುಗಳು ಯಾವತ್ತಿಗೂ ಸುಳ್ಳಾಗಲ್ವಂತೆ. ನಿಮ್ಮ ಮನಸ್ಸಿನಿಂದ ಹೊರಬಂದಿರೋ ವಿಷಯ ನನ್ನಿಂದ ನನಸಾಗ್ಲಿ ಅಜ್ಜಿ.
ಅಯ್ಯೋ ಭಾನು, ಅಂತ ದುರ್ಬುದ್ಧಿ ನನಗಿಲ್ಲಮ್ಮ. ಯಾವ ಕೆಟ್ಟ ಗಳಿಗೆಯಲ್ಲಿ ನಾನು ಆ ಮಾತನ್ನು ಅವನ ಅವಸ್ಥೆ ನೋಡ್ಲಾರ್ದೆ ನಾನು ಹಾಗನ್ಬಿಟ್ಟೆ. ನೋಡಮ್ಮ, ವಯಸ್ಸಾದ್ಮೇಲೆ ಅರಳೋ ಮರಳೋ ಅಂತಾರೆ. ಮನಸ್ಫೂರ್ತಿ ನಾನು ಅಂದಿದ್ರೆ ನನ್ ಬಾಯಲ್ಲಿ ಹುಳ ಬೀಳ್ಲಿ. ತಪ್ಪಾಯ್ತಮ್ಮ, ಮೊದ್ಲು ಹುಡುಗಿನ ಆಚೆ ಕಳ್ಸು. ನೀನೇ ನನ್ನ ಮೊಮ್ಮಗಳು, ಮಗಳು, ಸೊಸೆ ಕಣವ್ವ. ಹ್ಞೂ ಕಣವ್ವ.
ಅಜ್ಜಿ, ನೀನ್ ಅನ್ಕೊಂಡ ಹಾಗೆ ನಾನೆಲ್ಲ ಆಗಿರ್ತೀನಿ. ನಾನ್ ನಿನ್ನ ಬಿಟ್ಟು ಎಲ್ಲಿ ಹೋಗೋದು? ನಾನು ಇಲ್ಲೇ ನಿಮ್ ಜೊತೆನೆ ಇದ್ಕೊಂಡು ಈ ನನ್ ವ್ರತನ ಮುಂದುವರ್ಸ್ಕೊಂಡು ಸುಮಂಗಲಿ ಆಗಿರ್ತೀನಿ ಅಜ್ಜಿ, ಸುಮಂಗಲಿ ಆಗಿರ್ತೀನಿ.
ಭಾನು, ಹುಚ್ಚುಚ್ಚಾಕ ಆಡ್ಬೇಡ. ನಾಳೆ ಊರ್ ಜನ ಎಲ್ಲ ಏನಂತಾರೆ? ಅವ್ರ ಮುಖ ತೋರ್ಸೋದಾದ್ರು ಹೇಗೆ? ನಿನ್ ಗಂಡನ್ ಬುದ್ಧಿ ಸ್ಥಿಮಿತದಲ್ಲಿ ಇಲ್ಲ ಅಂತ ನೀನು ತಲೆ ಕೆಡ್ಸ್ಕೊಬೇಡ ಕಣಮ್ಮ. ಅದನ್ನ ಸ್ಥಿಮಿತದಲ್ಲಿ ಇಟ್ಕೋ. ನೀನೇನ್ ತಿಳ್ಕೊಂಬಿಟ್ಟಿದ್ಯಾ ಅಂದ್ರೆ, ನಾನ್ ಪೂಜೆ ಪುನಸ್ಕಾರ ಮಾಡಿದ ತಕ್ಷಣನೇ ನಾನು ಮಹಾಪತಿವ್ರತೆ ಅಂತ. ಅದು ಶುದ್ಧ ಸುಳ್ಳು. ಜ್ಞಾನಿಗಳು ಏನ್ ಹೇಳ್ತಾರೆ ಗೊತ್ತಾ? ಕಾರ್ಯೇಶು ದಾಸಿ, ಕರುಣೇಶು ಮಂತ್ರಿ, ಭೋಗೇಶು ಮಾತಾ, ಶಯನೇಶು ರಂಭ ಅಂತ. ಅರ್ಥವಾಯ್ತಾ ಮಗಳೇ? ನಿನ್ ಗಂಡ ಸಿಕ್ಕಿದ ಹೆಣ್ಮಕ್ಳು ನೋಡಿದ ತಕ್ಷಣನೇ ಅವ್ರು ಬೆನ್ನತ್ಕೊಂಡು ಹೋಗ್ತಾನೆ. ಅವನು ಆ ರೀತಿ ಹೋಗದೆ ಇರೋ ಹಾಗೆ ನಿನ್ ಕಡೆಗೆ ಸೆಳ್ಕೋಬೇಕು. ಅಂದ್ರೆ ನೀನ್ ಅವನ ಸೇವೆ ಮಾಡಿ ಅವನ ಮನಸ್ಸು ಒಲಿಸ್ಕೊಂಡು ಅವನ ಚೆನ್ನಾಗಿ ನೋಡ್ಕೋಬೇಕು. ಆಗ ಮಾತ್ರ ನೀನ್ ಪತಿವ್ರತೆ ಆಗಕ್ ಸಾಧ್ಯ. ಅರ್ಥವಾಯ್ತಾ?
ಅಪ್ಪ, ದಯವಿಟ್ಟು ಕೋಪ ಮಾಡ್ಕೋಬೇಡಿ.
ಈಗ ನನ್ ಸ್ಥಿತಿ ಹೇಗಿದೆ ಅಂದ್ರೆ, ಮುಳ್ಳಿನ ಬೇಲಿ ಮೇಲೆ ರೇಷ್ಮೆ ಸೀರೆ ಹಾಸ್ದಾಗಿದೆ. ಹುಷಾರಾಗಿ ತೆಕ್ಕೊಂಡ್ರೆ ಸೀರೆ ಉಳಿಯತ್ತೆ, ಅವಸರ ಪಟ್ರೆ ಹರಿದು ಹೋಗುತ್ತೆ. ಇದು ಒಂದ್ ಸತಿ ನನ್ನ ಇಷ್ಟದ ಪ್ರಕಾರ ನಡ್ಕೊಳಕ್ಕೆ ಅವಕಾಶ ಮಾಡ್ಕೊಡಿಪ್ಪ.
ನಾನ್ ಎಷ್ಟು ಸಾರಿ ಬೇಡ ಬೇಡ ಅಂದಿದ್ದನ ಮತ್ತೆ ನೀನು ಅದನ್ನೇ ಸಾಧನೆ ಮಾಡಕ್ ಕೊಟ್ಟಿದ್ಯಲ್ಲ. ಇವತ್ತಿನಿಂದ ನನ್ನ ಭಾಗಕ್ಕೆ ನನ್ನ ಮಗಳಿಲ್ಲ, ಅವಳು ಸತ್ತೋದ್ಲು ಅಂತ ತಿಳ್ಕೊಂಡಿದ್ದೀನಿ.
ಭಾನು, ಆಗಿದ್ದಾಗೋಯ್ತು, ನನ್ ಮಾತ್ ಕೇಳು, ಅವಳನ್ನ ಆಚೆ ಕಳ್ಸು. ಏನಮ್ಮ, ಅವಳಗ್ ಬುದ್ಧಿ ಇಲ್ಲ ಅಂದ್ರೆ ನಿನಗ್ ಬುದ್ಧಿ ಇಲ್ಲ? ನಿನಗೆ ಮದುವೆ ಆಗಿರೋ ಗಂಡೇ ಬೇಕಾ? ಬೇರೆ ಗಂಡುಗಳೇ ಸಿಕ್ಲಿಲ್ವಾ? ನೋಡಮ್ಮ, ನಿನಗೆ ದುಡ್ಡು ಕಾಸು ಬೇಕು ಅಂದ್ರೆ ನಾನ್ ಕೊಡ್ತೀನಿ. ಒಳ್ಳೆ ಹುಡುಗನ್ ನೋಡಿ ಮದುವೆ ಮಾಡ್ಕೋ. ನಿನಗೆ ಅಪ್ಪ ಅಮ್ಮ ಯಾರು ಇಲ್ವಾ? ನಿಮ್ದು ಯಾವ ಊರು?
ಅಜ್ಜಿ, ನೀ ಹೇಳೋದು ಕೇಳೋದು ಎಲ್ಲ ಸರಿ, ಆದ್ರೆ ಬೆಂಕಿ ಹತ್ತಿ ಉರಿತಾ ಇರೋ ಮನೆನ ಆರಿಸ್ಬೇಕಾಗಿದೆ. ನೀ ತಣ್ಣನೆ ನೀರಾಗು, ನಾನು ಆರಿಸೋ ಕೆಲ್ಸ ಮಾಡ್ತೀನಿ. ನಾನೀಗಾಗ್ಲೇ ಇವಳಿಗೆ ಆ ದೇವ್ರ ಮುಂದೆ ಮಾತು ಕೊಟ್ಬಿಟ್ಟಿದ್ದೀನಿ ಅಜ್ಜಿ. ಒಪ್ಕೋ ಅಜ್ಜಿ, ದಯವಿಟ್ಟು ಒಪ್ಕೋ.
ಹೇಗ್ ಒಪ್ಕೊಳ್ಳವ್ವ? ನಾನೇನು ಕಲ್ಲು ಬಂಡೆ ಅಂತ ತಿಳ್ಕೊಂಡಿದ್ದೇನವ್ವ? ಇಲ್ಲವ್ವ, ನಾನು ಮೇಣದ ಬತ್ತಿ ಕಣವ್ವ.
ಹಾಗಾದ್ರೆ ನಾನ್ ಕತ್ಲಲ್ಲಿದ್ದೀನಿ, ಬೆಳಕು ಬೀರಜ್ಜಿ.
ನಾನು ಬಿರುಗಾಳಿಗೆ ಸಿಕ್ಕಿ ಒದ್ದಾಡ್ತಾ ಇದ್ದೇನೆ. ಆರ್ದೇ ಇದ್ರೆ ಬೆಳಕು, ಆರಿದ್ರೆ ಕತ್ಲು ಕಣವ್ವ, ಕತ್ಲು.
ಬಾಮ್ಮ. ಏನು ಅಂದ್ರೆ ಹೇಳಿ ಮೇಲೆ ಇಲ್ಲಿ ನೋಡಿ ಯಾರು ಬಂದಿದ್ದಾರೆ ಅಂತ.
ರಾಗಿಣಿ, ರಾಗಿಣಿ, ನನ್ ಬಿಟ್ಟೆಲ್ಲೂ ಹೋಗ್ಬೇಡ ರಾಗಿಣಿ, ನನ್ ಬಿಟ್ಟೆಲ್ಲೂ ಹೋಗ್ಬೇಡ ರಾಗಿಣಿ.
ಏನು ಅಂದ್ರೆ ನೀವ್ ಇಷ್ಟಪಟ್ಟಿರೋ ರಾಗಿಣಿನ ಕರ್ಕೊಂಡ್ ಬಂದಿದ್ದೀನಿ. ಇನ್ಮೇಲೆ ನಿಮ್ಮನ್ ಬಿಟ್ಟು ಎಲ್ಲೂ ಹೋಗಲ್ಲ. 24 ಗಂಟೆಗಳ ಕಾಲ ನಿಮ್ ಹತ್ರ ನಿಮ್ ಜೊತೆನೇ ಇರ್ತಾಳೆ. ತಗೊಳ್ಳಿ ತಾಳಿ, ಕಟ್ಟಿ.